Gruhalakshmi ಯೋಜನೆ ಎರಡು ಸಾವಿರ ರೂಪಾಯಿ ಕಂತಿನ ಹಣವನ್ನ, ಜೂನ್ ತಿಂಗಳ ಕಂತಿನ ಹಣವನ್ನ ಜುಲೈಯಲ್ಲಿ ಯಾವಾಗ ಜಮೆ ಆಗುತ್ತೆ, ಇದರ ಬಗ್ಗೆ ಒಂದು ದೊಡ್ಡ ಸುದ್ದಿ ಬಂದಿದೆ. ಮತ್ತೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನಿಮಗೆ ಹಣ ಕೂಡ ಸಿಗುತ್ತೆ, ಹಾಗೆ ಮನೆ ಕೂಡ ಸಿಗುತ್ತೆ. ಅದು ಕೂಡ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ದೊಡ್ಡ ಬ್ರೇಕಿಂಗ್ ನ್ಯೂಸ್. ಮತ್ತೆ ಅದೇ ರೀತಿ ಹೊಸ ಒಂದು ಗುಡ್ ನ್ಯೂಸ್ ಅಂತ ಹೇಳಬಹುದು ಬಸ್ ಸಂಚಾರದ ಬಗ್ಗೆ. ಇನ್ನು ಎರಡನೇದಾಗಿ ಹೇಳೋದಾದ್ರೆ, ವಾಹನ ಇದ್ದವರು ವಿಡಿಯೋನ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಎದಕ್ಕಂದ್ರೆ ಹೊಸ ನಿಯಮಗಳು ಜಾರಿಗೆ ಬರ್ತಾ ಇದೆ ನಮ್ಮ ಕರ್ನಾಟಕದಲ್ಲಿ, ಹೊಸ ಹೊಸ ಯೋಜನೆಗಳು ಕೂಡ ಜಾರಿಗೆ ಬರ್ತಾ ಇದೆ. ಎಲ್ಲ ಒಂದು ಮಾಹಿತಿ ಕೂಡ ನೋಡ್ತಾ ಹೋಗೋಣ. ಇನ್ನು ಸಡನ್ ಹೃದಯಾಘಾತಕ್ಕೆ ಕೊರೋನಾ ಲಸಿಕೆ ಕಾರಣ ಇರಬಹುದಾ ಅಂತ ಸಿದ್ದರಾಮಯ್ಯನವರು ಶಂಕೆ ವ್ಯಕ್ತಪಡಿಸಿದ್ರು. ಇದರ ಬಗ್ಗೆನೂ ಕೂಡ ದೊಡ್ಡ ಅಪ್ಡೇಟ್ ಬಂದಿದೆ. ಇನ್ನು ಭಾರಿ ಮಳೆ ಮುನ್ಸೂಚನೆ, ಈ ಜಿಲ್ಲೆಗಳಲ್ಲಿ ಭಾರಿ ಮಳೆ ಆಗಲಿದೆ ಎಂಬುವ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ಇದರ ಬಗ್ಗೆನೂ ಕೂಡ ವಿಡಿಯೋದನ್ನ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ಪ್ರತಿಯೊಬ್ಬರು ಕೂಡ ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ. ಮತ್ತೆ ಶಾಲೆಗಳಿಗೆ ಈ ದಿನ ರಜೆ ಘೋಷಣೆ ಮಾಡಲಾಗುತ್ತೆ. ಮತ್ತೆ ಬ್ಯಾಂಕುಗಳು ಕೂಡ ಹಾಲಿಡೇ ಇರುತ್ತೆ. ಯಾವಾಗ ಹಾಲಿಡೇ ಇರುತ್ತೆ ಎಲ್ಲ ಒಂದು ಡೀಟೇಲ್ಸ್ ನೋಡೋಣ. ಈ ವಿಡಿಯೋ ಮಾತ್ರ ನೀವು ನೋಡ್ತಾ ಇರಿ. ಹಾಗೆ ವಿಡಿಯೋಗೆ ನೀವು ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಅಲ್ಲಿ ನಿಮ್ಮ ಒಂದು ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಇದೇ ತರ ಬಿಸಿ ಬಿಸಿ ಸುದ್ದಿಗಾಗಿ ನಮ್ಮ ಚಾನೆಲ್ಗೆ ನೀವು ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಕೂಡ ಒತ್ತಿ. ಗೆಳೆಯರೆ, ಮೊದಲಿಗೆ ಹೇಳುವ ಒಂದು ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ Gruhalakshmi ಯೋಜನೆ ಬಗ್ಗೆ. ಹೌದು, ಎರಡು ಸಾವಿರ ರೂಪಾಯಿ ಕಂತಿನ ಹಣವನ್ನ ಜಮೆ ಮಾಡೋದರ ಬಗ್ಗೆ ಖುದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆ ಒಂದು ಮಾಹಿತಿ ಏನಪ್ಪಾ ಅಂದ್ರೆ, ಈಗಾಗಲೇ ಈ ಒಂದು ಮೇ ತಿಂಗಳವರೆಗೂ ಹಣವನ್ನ ಸಂದಾಯ ಮಾಡಿದ್ದೀವಿ ಅಂತ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಹೌದು ವೀಕ್ಷಕರೇ, ಎರಡು ಸಾವಿರ ರೂಪಾಯಿ ನಿಮಗೆ ಜೂನ್ ತಿಂಗಳ ಹಣ ಮಾತ್ರ ಈಗ ಬಾಕಿ ಇದೆ ಎಂಬುವ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಯಾರಿಗೆಲ್ಲ ಯಾವ ಯಾವ ಕಂತಿನ ಹಣ ಬಂದಿದೆ ನಮಗೆ ಕಮೆಂಟ್ ಅಲ್ಲಿ ತಿಳಿಸಿ. ಮೊದಲಿಗೆ ಒಂದು ಕ್ಲಿಯರ್ ಕಟ್ ಆಗಿ ಹೇಳೋದೇನಪ್ಪಾ ಅಂದ್ರೆ, ಲಕ್ಷ್ಮಿ ಮೇಡಮ್ ಅವರು ಹೇಳಿರೋ ಪ್ರಕಾರ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರೋ ಪ್ರಕಾರ ನೋಡ್ತಾ ಹೋಗೋದಾದ್ರೆ, ಎರಡು ಸಾವಿರ ರೂಪಾಯಿ ಹಣ ಏನಿದೆ ನೋಡಿ, ಅದು ಅಪ್ ಟು ಮೇ ತಿಂಗಳವರೆಗೂ ಸಂದಾಯವಾಗಿದೆ. ಇನ್ನು ಜೂನ್ ತಿಂಗಳದ್ದು ಮಾತ್ರ ಬಾಕಿ ಇದೆ ಎಂಬುವ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಜೂನ್ ತಿಂಗಳ ಹಣವನ್ನ ಜೂನ್ ತಿಂಗಳು ಮುಗಿದ ಮೇಲೆ ಜುಲೈ ತಿಂಗಳ ಹದಿನೈದನೇ ತಾರೀಕಿನ ಒಳಗಡೆ ಅಥವಾ ಹದಿನೈದು ತಾರೀಕು ಮೇಲ್ಗಡೆ ಜಮೆ ಆಗುತ್ತೆ ಎಂಬುವ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಇಂಪಾರ್ಟೆಂಟ್ ಆಗಿ ಒಂದು ಮಾಹಿತಿ ಬಂದಿರುವಂತದ್ದು, ಮೇ ತಿಂಗಳವರೆಗೂ ಎಲ್ಲರಿಗೂ ಕೂಡ ಹಣ ಸಂದಾಯವಾಗಿದೆ. ಹಣವನ್ನ ಮೇ ತಿಂಗಳ ಕಂತಿನವರೆಗೂ ಹಣವನ್ನ ಬಿಡುಗಡೆ ಮಾಡಿದ್ದೇವೆ, ಈಗಾಗಲೇ ಎಲ್ಲರಿಗೂ ಜಮೆ ಕೂಡ ಆಗಿದೆ ಎಂಬುವ ಮಾಹಿತಿ. ವೀಕ್ಷಕರೇ, ನಿಮಗೆ ಮೇ ಕಂತಿನ ಹಣ ಬಂದಿದೆಯಾ ಬಂದಿಲ್ವಾ, ಎಸ್ ಆರ್ ನೋ ಅಂತ ನಿಮಗೆ ನೀವು ಕಮೆಂಟ್ ಮಾಡೋದ್ರ ಮೂಲಕ ಅಥವಾ ನಿಮ್ಮ ಯಾವ ಕಂತಿನ ಹಣ ಬಾಕಿ ಇದೆ ಅದರ ಬಗ್ಗೆ ನೀವು ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಅದಕ್ಕಂದ್ರೆ ಇದೊಂದು ದೊಡ್ಡ ಸುದ್ದಿ ಆಗಿದೆ. ಕೆಲವೊಬ್ರು ಎರಡು ತಿಂಗಳ ಹಣ ಬಂದಿಲ್ಲ, ಮೂರು ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಸರ್ಕಾರದ ಪ್ರಕಾರದಿಂದ ನೋಡ್ತಾ ಹೋಗೋದಾದ್ರೆ ಮೇ ತಿಂಗಳವರೆಗೂ ಹಣವನ್ನ ಈಗಾಗಲೇ ಟ್ರಾನ್ಸ್ಫರ್ ಮಾಡಲಾಗಿದೆ. ಜೂನ್ ತಿಂಗಳ ಹಣ ಎರಡು ಸಾವಿರ ರೂಪಾಯಿ ಮಾತ್ರ ಬಾಕಿ ಇದೆ ಎಂಬುವ ಒಂದು ಮಾಹಿತಿ ಸಿಕ್ಕಿರುವಂತದ್ದು ವೀಕ್ಷಕರೇ. ಇದು ಒಂದು ಇಂಪಾರ್ಟೆಂಟ್ ಮಾಹಿತಿಯಾಗಿದೆ Gruhalakshmi ಯೋಜನೆ ಎರಡು ಸಾವಿರ ರೂಪಾಯಿ ಬಗ್ಗೆ. ಮತ್ತೆ ಜುಲೈ ಹದಿನೈದನೇ ತಾರೀಕಿನ ಒಳಗಡೆ.
ಈ ಒಂದು ಜೂನ್ ತಿಂಗಳ ಹಣವು ಕೂಡ ಸಂದಾಯವಾಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿರುವಂತದ್ದು. ಮತ್ತೆ ಇನ್ನೊಂದು ಕಡೆಗೆ ಮಹಿಳೆಯರ ಸುರಕ್ಷತೆಗಾಗಿ ರಾಜ್ಯಾದ್ಯಂತ ಅಕ್ಕಪಡೆ ಕೂಡ ಯೋಜನೆ ವಿಸ್ತೀರ್ಣೆ ಮಾಡಲಾಗುತ್ತೆ ಅಂತಾನೂ ಕೂಡ ಹೇಳಿದ್ದಾರೆ. ಮತ್ತೆ ಗೃಹಲಕ್ಷ್ಮಿ ಯೋಜನೆ ಜೊತೆಗೆ ಮತ್ತೊಂದು ದೊಡ್ಡ ಯೋಜನೆ ಜಾರಿ ಆಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಮೂವತ್ತರಿಂದ ನಲವತ್ತು ಲಕ್ಷ ಗೃಹಲಕ್ಷ್ಮಿ ಸಂಘಗಳು ರಚಿಸುವ ಯೋಜನೆ ಇದೆ ಅಂತಾನೂ ಕೂಡ ಹೇಳಲಾಗಿದೆ. ಈ ಮೂಲಕ ಯಜಮಾನಿಯರಿಗೆ ಆರ್ಥಿಕವಾಗಿ ಬಲ ತುಂಬಲು ಕ್ರಮ ಕೈಗೊಳ್ಳಲಾಗುವುದು ಅಂತ ಕೂಡ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಬೀದರ್ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಶನಿವಾರ ನಡೆದ ಕಲಬುರಗಿ ವಿಭಾಗ ಮಟ್ಟದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯ ಎರಡನೇ ದಿನದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾತನಾಡಿ, ಈ ವರ್ಷ ಅಂಗನವಾಡಿ ಆರಂಭವಾಗಿ ಐವತ್ತು ವರ್ಷ ತುಂಬುತ್ತಿದ್ದು ಅಕ್ಟೋಬರ್ನಲ್ಲಿ ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡಲಾಗುತ್ತೆ. ಈ ಸಂದರ್ಭದಲ್ಲಿ ಗೃಹಲಕ್ಷ್ಮಿ ಸಂಘಗಳ ಘೋಷಣೆ ಮಾಡಿ ಇನ್ನಷ್ಟು ಬಲ ತುಂಬಲಾಗುವುದು. ಇಲಾಖೆಯಲ್ಲಿ ಸಾಕಷ್ಟು ಯೋಜನೆಗಳಿದ್ದು ಜನರಿಗೆ ತಿಳುವಳಿಕೆ ಮೂಡಿಸಲು ಇನ್ನೂ ಹೆಚ್ಚಿನ ಕ್ರಮ ಕೈಗೊಳ್ಳಬೇಕು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ನಮ್ಮ ಇಲಾಖೆ ಜನರಿಗೆ, ಜನರ ಬದುಕಿಗೆ ಹತ್ತಿರವಾದ ಇಲಾಖೆ ಅಂತಾನೂ ಕೂಡ ಹೇಳಲಾಗಿದೆ. ಗೆಳೆಯರ ಬನ್ನಿ, ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ.
ಸ್ವಂತ ಮನೆ ಕನಸು ಕಂಡವರಿಗೆ good news, good news.
P M Awas ಯೋಜನೆಗೆ ಅರ್ಜಿ ಆಹ್ವಾನವಾಗಿದೆ. ಕೋಟ್ಯಂತರ ಕುಟುಂಬಗಳಿಗೆ ಪಕ್ಕಾ ಮನೆ ಸಿಗಲಿದೆ. ಹೌದು, ಈ ದೇಶದಲ್ಲಿ ಇನ್ನೂ ಅನೇಕ ಜನರು ತಮ್ಮ ಮನೆಯನ್ನ ಹೊಂದುವ ಕನಸನ್ನ ನನಸಾಗಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಬಡವರು ಮಾತ್ರವಲ್ಲದೆ ಮಧ್ಯಮ ವರ್ಗದವರು ಕೂಡ ಹೆಚ್ಚಿನ ಮನೆ ಖರೀದಿ ದರಗಳಿಂದಾಗಿ ಮನೆ ಹೊಂದುವ ಕನಸನ್ನ ನನಸಾಗಿಸಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಅಂತ ಜನರಿಗೆ ಈಗ ಪಿಎಂ ಆವಾಸ್ ಯೋಜನೆ ಎರಡ್ ಸಾವಿರದ ಇಪ್ಪತ್ತೈದು ಬಂದಿರುವಂತದ್ದು. ನಮ್ಮ ರಾಜ್ಯದಲ್ಲಿ ಇದುವರೆಗೂ ವಸತಿ ಯೋಜನೆಗಳ ಸೌಲಭ್ಯ ಪಡೆಯದ ಎಲ್ಲಾ ವಸತಿ ರಹಿತ ಹಾಗೂ ನಿವೇಶನ ರಹಿತ ಅರ್ಹ ಫಲಾನುಭವಿಗಳಿಗೆ, ವಿಶೇಷವಾಗಿ ಇದು ಸಫಾಯಿ ಸಫಾಯಿ ಕರ್ಮಚಾರಿಗಳು, ಬೀದಿ ಬದಿ ವ್ಯಾಪಾರಿಗಳು, ಪಿಎಂ ವಿಶ್ವಕರ್ಮ ಯೋಜನೆಯ ಫಲಾನುಭವಿಗಳು ಮತ್ತು ಕಟ್ಟಡ ಕಾರ್ಮಿಕರು, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಕೊಳಚೆ ಪ್ರದೇಶದ ನಿವಾಸಿಗಳು ಸೇರಿದಂತೆ ವಸತಿ ಸೌಲಭ್ಯ ಪಡೆಯಲು ಜುಲೈ ಹದಿನೈದರ ಒಳಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು ಇಂಪಾರ್ಟೆಂಟ್ ಆಗಿ ಹೇಳೋದೇನಪ್ಪಾ ಅಂದ್ರೆ, ಈಗಾಗಲೇ ಸಾಲದ ಒಂದು ಸೌಲಭ್ಯವು ಕೂಡ ಮಾಡಿಕೊಡೋದರ ಬಗ್ಗೆ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ಹೌದು ಗೆಳೆಯರೆ, ಈ ಒಂದು ಯೋಜನೆ ಪ್ರಕಾರ ನಿಮ್ಮ ಹತ್ತಿರ ಭೂಮಿ ಇದ್ದರೆ ಮನೆ ನಿರ್ಮಾಣ ಮಾಡಲು ಎರಡು ಪಾಯಿಂಟ್ ಐದು ಲಕ್ಷ ರೂಪಾಯಿವರೆಗೂ ಆರ್ಥಿಕ ಸಹಾಯ, ಅಂದ್ರೆ ಎರಡೂವರೆ ಲಕ್ಷ ರೂಪಾಯಿ ಆರ್ಥಿಕ ಸಹಾಯ ನೀವು ಪಡೆಯಬಹುದು ಸಾಲದ ರೂಪದಲ್ಲಿ. ಅದೇ ರೀತಿ ಬಡ್ಡಿ ಸಬ್ಸಿಡಿ ವಿಷಯದಲ್ಲಿ ಕ್ರೆಡಿಟ್ ಲಿಂಕ್ ಸಬ್ಸಿಡಿ ಯೋಜನೆ ಮೂಲಕ ಗೃಹ ಸಾಲದ ಬಡ್ಡಿ ಮೇಲೆ ಟೂ ಪಾಯಿಂಟ್ ಸಿಕ್ಸ್ ಸೆವೆನ್ ವರೆಗೂ ಲಕ್ಷವರೆಗೂ ನೀವು ಸಬ್ಸಿಡಿಯನ್ನು ಕೂಡ ಇಲ್ಲಿ ಪಡಿಬಹುದು ಅಂತ ಕೂಡ ಇಲ್ಲಿ ಹೇಳಲಾಗಿದೆ. ಇದು ಸಾಲಗಳ ಹೊರೆ ಕೂಡ ಕಡಿಮೆ ಮಾಡುತ್ತೆ ಅಂತಾನು ಕೂಡ ಇಲ್ಲಿ ನಾವು ಹೇಳಬಹುದು. ಮತ್ತೆ ಅದೇ ರೀತಿ ನೀವು ಮಹಿಳೆಯರು, ಒಂಟಿ ಮಹಿಳೆಯರು, ಟ್ರಾನ್ಸ್ಜೆಂಡರ್, ಅಂಗವಿಕಲರು, ಪರಿಶಿಷ್ಟ ಜಾತಿಗಳು, ಪರಿಶಿಷ್ಟ ಪಂಗಡಗಳು ಮತ್ತು ಅಲ್ಪಸಂಖ್ಯಾತರು ಅರ್ಜಿ ಸಲ್ಲಿಸಬಹುದಾಗಿದೆ. ಬೀದಿ ವ್ಯಾಪಾರಿಗಳು, ಕೊಳಗೇರಿ ನಿವಾಸಿಗಳು, ಅಂಗನವಾಡಿ ಕಾರ್ಯಕರ್ತರು, ಎಂ ಸ್ವಾನಿಧಿ ಮತ್ತು ವಿಶ್ವಕರ್ಮ ಯೋಜನೆಗಳಿಂದಾಗಿ ಸಂಬಂಧವಿಲ್ಲದೆ ಜನರು ಕೂಡ ಇದಕ್ಕೆ ಅರ್ಹರಾಗಿರ್ತಾರೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ನೀವು ಪಕ್ಕಾ ಮನೆ ಅರ್ಜಿ ಸಲ್ಲಿಸಲು ಬಯಸಿದರೆ P M A Y slash U ಪೋರ್ಟಲ್ಗೆ ಭೇಟಿ ಕೊಟ್ಟು ನಂತರ ಅಲ್ಲಿ ನಿಮಗೆ ಅರ್ಜಿ ಸಲ್ಲಿಕೆ ಒಂದು ಆಯ್ಕೆಯನ್ನ ಕ್ಲಿಕ್ ಮಾಡಿ ನಿಮ್ಮ ಒಂದು ವಿವರಗಳನ್ನ ಹಾಕಬೇಕು. ನಂತರ ನಿಮ್ಮ ಅರ್ಹತೆಯನ್ನ ದೃಢೀಕರಿಸಲು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ನಿಮ್ಮ ಒಂದು ಆಧಾರ್ ಕಾರ್ಡ್ ನಲ್ಲಿರುವ ಫೋನ್ ನಂಬರ್ಗೆ ಒ ಟಿ ಪಿ ಸ್ವೀಕಾರ ಮಾಡಿದಾಗ ನಿಮ್ಮ ವಿವರಗಳು, ಆಧಾರ್ ಸಂಖ್ಯೆ, ಪ್ರಮಾಣ ಪತ್ರ, ಜಾತಿ ಆದಾಯ ಪ್ರಮಾಣ ಪತ್ರ ನೋಡ್ಬಿಟ್ಟು ನೀವು ಅಪ್ಲೋಡ್ ಮಾಡಿ ಈ ಒಂದು ಯೋಜನೆಗೆ ಅರ್ಜಿ ಹಾಕಬಹುದು. ಈ ಒಂದು ಯೋಜನೆ ಮೂಲಕ ನಿಮಗೆ ಪಕ್ಕಾ ಮನೆ ನಿರ್ಮಿಸಲು ಸಾಕಷ್ಟು ಒಂದು ಸಹಾಯ ಕೂಡ ಸಿಗಲಿದೆ, ಒಂದು ಸಾಲದ ಸೌಲಭ್ಯ ಸಿಗಲಿದೆ. ಅದು ಕೂಡ ತುಂಬಾನೇ ಒಂದು ಬೆಸ್ಟ್ ರೇಟ್ ಅಂತಾನೆ ಹೇಳ್ಬಹುದು. ಗೆಳೆಯರೆ, ಬನ್ನಿ ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ಇಲ್ಲಿ ನೋಡ್ತಾ ಹೋಗೋಣ.
ಇನ್ಮುಂದೆ ದೇಶಾದ್ಯಂತ
ಬಿಐಎಸ್ ಪ್ರಮಾಣೀಕೃತ ಹೆಲ್ಮೆಟ್ ಧರಿಸುವುದು ಕಡ್ಡಾಯ, ಕೇಂದ್ರ ಸರ್ಕಾರದಿಂದ ಘೋಷಣೆ. ಹೌದು, ರಸ್ತೆ ಸುರಕ್ಷತೆ ಉತ್ತೇಜಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಶನಿವಾರದಂದು ದೇಶಾದ್ಯಂತ ಗ್ರಾಹಕರಿಗೆ Bureau of Indian Standards B I S ಪ್ರಮಾಣೀಕೃತ ಹೆಲ್ಮೆಟ್ಗಳನ್ನ ಮಾತ್ರ ಬಳಕೆ ಮಾಡುವಂತೆ ಮನವಿ ಮಾಡಿದೆ. ಗ್ರಾಹಕ ವ್ಯವಹಾರಗಳ ಇಲಾಖೆ ಬಿಐಎಸ್ ಪ್ರಮಾಣೀಕರಣವಿಲ್ಲದ ಹೆಲ್ಮೆಟ್ ತಯಾರಿಕಾ ಅಥವಾ ಮಾರಾಟ ವಿರುದ್ಧ ಕಟ್ಟುನಿಟ್ಟಿನ ಕ್ರಮಕ್ಕೆ ಜಾರಿ ಕೂಡ ಮಾಡಲಾಗಿದೆ. ಗ್ರಾಹಕ ವ್ಯವಹಾರಗಳು, ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಸಚಿವಾಲಯ ಮಾಹಿತಿ ಪ್ರಕಾರ ನೋಡ್ತಾ ಹೋಗೋದಾದ್ರೆ ನಮ್ಮ ಭಾರತ ರಸ್ತೆಗಳಲ್ಲಿ ಇಪ್ಪತ್ತೊಂದು ಕೋಟಿಗೂ ಹೆಚ್ಚು ದ್ವಿಚಕ್ರ ವಾಹನಗಳು ಇವೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಮತ್ತೆ ಕಳಪೆ ಗುಣಮಟ್ಟದ ಹೆಲ್ಮೆಟ್ ಗಳನ್ನ ಹಾಕಬಾರ್ದು, ಮಾರಾಟ ಮಾಡಬಾರ್ದು, ತಯಾರಿಸಿಕೆ ಮಾಡಬಾರ್ದು ಅಂತ ಇಲ್ಲಿ ಕೇಂದ್ರ ಸರ್ಕಾರ ರೂಲ್ಸ್ ತಂದಿದೆ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂದ್ರೆ, ನೀವು ನಿಮ್ಮ ಮನೆಯಲ್ಲಿ ಏನಾದ್ರೂ ವಾಹನ ಇದ್ರೆ ಹೆಲ್ಮೆಟ್ ಹಾಕ್ತಿರಲ್ಲ, ಆ ಒಂದು ಹೆಲ್ಮೆಟ್ ಅಲ್ಲಿ ಬಿಐಎಸ್ ಆಧಾರಿತ I S I helmet ಇರಲೇಬೇಕು, ಇದು ಕಡ್ಡಾಯ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಈಗಾಗಲೇ ನೀವೇನಾದ್ರೂ ಖರೀದಿ ಮಾಡಿರೋ ಒಂದು ಬಿಐಎಸ್ ಮಾರ್ಕ್ ಇಲ್ಲ ಅಂದ್ರೆ ನೀವು ಹೊಸದಾಗಿ ಮತ್ತೊಂದು ಹೆಲ್ಮೆಟ್ ಖರೀದಿ ಮಾಡಬೇಕಾಗುತ್ತೆ. ಯಾಕಂದ್ರೆ ತುಂಬಾ ಕಡೆಗೆ ಮೋಸ ಆಗ್ತಾ ಇದೆ. ಈ ಒಂದು I S I ಅಥವಾ ಬಿಐಎಸ್ ಮಾರ್ಕ್ ಇರುವ ಡೂಪ್ಲಿಕೇಟ್ ಹೆಲ್ಮೆಟ್ ಗಳನ್ನು ಕೂಡ ಮಾರಾಟ ಮಾಡ್ತಾ ಇರ್ತಾರೆ. ಹೀಗಾಗಿ ಅಂತವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೂಡ ತೆಗೆದುಕೊಳ್ಳಲಾಗುವುದು ಅಂತ ಹೇಳಲಾಗಿದೆ. ಇನ್ನು ಜುಲೈ ಏಳನೇ ತಾರೀಕಿನಂದು ಶಾಲೆ, ಕಾಲೇಜು, ಬ್ಯಾಂಕು, ಸರ್ಕಾರಿ ಕಚೇರಿ, ಸರ್ಕಾರಿ ನಾಡ ಕಚೇರಿಗಳು ಸೇರಿದಂತೆ Bombay Stock Exchange, National Stock Exchange ಬಂದ್ ಆಗಬಹುದು ಅಂತ ಇಲ್ಲಿ ಹೇಳಲಾಗ್ತಾ ಇತ್ತು. ಎದಕ್ಕೆ ಅಂತ ನೀವು ಕೇಳೋದಾದ್ರೆ ಮೊಹರಂ ಇರೋದ್ರಿಂದ.
ಹೌದು ವೀಕ್ಷಕರೇ,
ವೀಕ್ಷಕರೇ, ಇಸ್ಲಾಮಿಕ್ ಕ್ಯಾಲೆಂಡರ್ ನಲ್ಲಿ ಅತ್ಯಂತ ಪವಿತ್ರವಾದ ತಿಂಗಳುಗಳಲ್ಲಿ ಒಂದಾದ ಮೊಹರಂ ಈ ಒಂದು ಹೊಸ ವರ್ಷದ ಆರಂಭ ಸೂಚಿಸಿ ನಮ್ಗೆ ಕೊಡುತ್ತೆ. ಸಾಂಪ್ರದಾಯಿಕವಾಗಿ ಚಂದ್ರನ ದರ್ಶನದ ದಿನಾಂಕ ನಿರ್ಧಾರ ಮಾಡಲಾಗುತ್ತೆ. ಈಗ ಆಚರಣೆ ನಿಖರವಾದ ದಿನದ ಸುತ್ತ ಒಂದು ಕನ್ಫ್ಯೂಷನ್ ಶುರುವಾಗಿದೆ ಅಂತಾನೆ ಹೇಳ್ಬಹುದು. ಎದಕ್ಕಂದ್ರೆ ಜುಲೈ ಆರರಂದು ಅಶೂರಾ. ಹೌದು, ಮೊಹರಂ ನಿಖರವಾದ ದಿನಾಂಕ ಜುಲೈ ಆರು ಅಥವಾ ಏಳರ ಸುತ್ತಲಿನ ಗೊಂದಲವನ್ನ ಅಧಿಕೃತ ವರದಿಗಳು ದೃಢಪಡಿಸಿರುವುದರಿಂದ ವರ್ಷ ಮೊಹರಂ ಚಂದ್ರನ ದರ್ಶನದ ಮೇಲೆ ಅವಲಂಬಿತವಾಗಿರುತ್ತದೆ.
ಈ ವರ್ಷ
ಚಂದ್ರ ಕಾಣಿಸಿಕೊಂಡ ಆಧಾರದಲ್ಲಿ ಒಂದು ದಿನ ಹಬ್ಬ ಮುಂದೂಡುವುದು ಬೇಡವೋ ಎಂಬ ನಿರ್ಧಾರವಾಗುತ್ತೆ. ಒಂದು ವೇಳೆ ಆರನೇ ತಾರೀಕು ಚಂದ್ರ ಕಾಣಿಸಿಕೊಳ್ಳದಿದ್ದಲ್ಲಿ ಹಬ್ಬವನ್ನ ಏಳಕ್ಕೆ ಮುಂದೂಡಿಕೆ ಮಾಡಲಾಗುತ್ತೆ. ಹೀಗಾಗಿ ರಜೆಯ ಕುತೂಹಲ ಹೆಚ್ಚಾಗಿದೆ. ಪೋಷಕರು ಮತ್ತು ಶಿಕ್ಷಕರ ಆಳವಾದ ಚಿಂತನೆಗಳು. ವಿದ್ಯಾರ್ಥಿಗಳಿಗೆ ಪ್ರತಿ ರಜೆ ಸಂಭ್ರಮದ ವಿಷಯವಾದರೂ ಪೋಷಕರು ಮತ್ತು ಶಿಕ್ಷಕರು ಬರುವ ವಿರಾಮಗಳ ಶೈಕ್ಷಣಿಕ ಪ್ರಮಾಣದ ಬಗ್ಗೆ ಗಂಭೀರವಾಗಿದ್ದಾರೆ. ಎರಡು ತಿಂಗಳ ಬೇಸಿಗೆ ರಜೆ ಕಳೆದ ಕೂಡಲೇ ಶಾಲೆಗಳು ತರಗತಿಗಳನ್ನ ಪುನರ್ ಆರಂಭ ಮಾಡಿದ್ದು, ಪಠ್ಯಕ್ರಮವನ್ನು ಸೂಕ್ತ ಸಮಯದಲ್ಲಿ ಮುಗಿಸಲು ಎಲ್ಲಾ ತರಬೇತಿದಾರರು ಶ್ರಮಿಸುತ್ತಿದ್ದಾರೆ ಅಂತಾನೂ ಕೂಡ ಹೇಳ್ಬೋದು. ನಿರಂತರವಾಗಿ ಶಾಲೆಗಳಿಗೆ, ಕಾಲೇಜುಗಳಿಗೆ ಹಾಲಿಡೇ ಕೊಡ್ತಾನೆ ಇದ್ದಾರೆ. ಕೆಲವೊಂದು ಕಡೆಗೆ ಮಳೆಗಳು ತುಂಬಾನೇ ಶುರುವಾಗಿರೋದ್ರಿಂದ ಕೆಲವೊಂದು ಜಿಲ್ಲೆಗಳಲ್ಲಿ ಶಾಲೆ ಕಾಲೇಜುಗಳಿಗೆ ಈಗಾಗಲೇ ರಜೆ ಕೂಡ ಘೋಷಣೆ ಮಾಡಲಾಗಿದೆ. ಅದೇ ರೀತಿ ಜುಲೈ ಏಳನೇ ತಾರೀಕಿನಂದು ಏನಾಗುತ್ತೆ, ಬ್ಯಾಂಕುಗಳು ಸುಟಿ ಇರುತ್ತೋ ಇಲ್ವೋ ಅಂತ ಜುಲೈ ಆರನೇ ತಾರೀಕು ರಾತ್ರಿ ಒಂಬತ್ತು ಗಂಟೆವರೆಗೂ ಇದರ ಬಗ್ಗೆ ಅಧಿಕೃತ ಮಾಹಿತಿ ಸಿಗಬಹುದು. ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ನೋಡ್ತಾ ಹೋಗೋದಾದ್ರೆ ಜುಲೈ ಏಳರಂದು ಶಾಲೆಗಳು ಮುಚ್ಚುವ ಸಂಬಂಧ ತೀರ್ಮಾನ ಇನ್ನೂ ಬಾಕಿ ಇದೆ. ಆದರೆ ಈ ಒಂದು ಚರ್ಚೆ ಶಿಕ್ಷಣ ವ್ಯವಸ್ಥೆ ಮುಂದುವರಿಯಬೇಕಾದ ಪಥವನ್ನು ಎತ್ತಿ ತೋರಿಸುತ್ತದೆ. ಆದರೆ ವಿದ್ಯಾರ್ಥಿಗಳ ಆರೈಕೆ ಮತ್ತು ಶಿಕ್ಷಣಿಕ ವ್ಯವಸ್ಥೆ ಎರಡರ ಮಧ್ಯೆ ಸಮತೋಲನ ಸಾಧಿಸಬೇಕಾಗುತ್ತದೆ. ಹೀಗಾಗಿ ರಜೆ ಕೊಡ್ತಾರೋ ಇಲ್ವೋ ಅಂತ ಕಾದು ನೋಡಬೇಕಾಗಿದೆ. ಗೆಳೆಯರೆ, ಇನ್ನೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ ಬನ್ನಿ. ಗೆಳೆಯರೆ, ಈಗ ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ನೋಡ್ತಾ ಹೋಗೋದಾದ್ರೆ K S R T C ಆಗಿರ್ಬೋದು, ಈ ಒಂದು ಬಸ್ ಸಂಚಾರ ಇದೆಯಲ್ಲ, ರೌಂಡ್ ಆಫ್ ಅನ್ನ ತೆಗೆದು ಹಾಕಲಾಗಿದೆ. ಅಂದ್ರೆ ಈಗ ಒಂದು ಟಿಕೆಟ್ ನೀವು ಸ್ಕ್ರೀನ್ ಅಲ್ಲಿ ನೋಡ್ತಿರ್ಬೋದು. ಇಲ್ಲಿ ಏನಾಗಿದೆ ಅಂದ್ರೆ ಕಂಡಕ್ಟರ್ ಅವರು ಟಿಕೆಟ್ ಕೊಡುವಾಗ ಚೇಂಜ್ ಇರಲ್ಲ ಅವ್ರ ಹತ್ರ. ಈಗ ಒಂದು ಟಿಕೆಟ್ ನೀವು ನೋಡಬಹುದು ಸ್ಕ್ರೀನ್ ಮೇಲೆ, ನೂರ ಇಪ್ಪತ್ತೊಂದು ರೂಪಾಯಿ ಆಗಿದ್ರೆ ಅದನ್ನ ನೂರ ಇಪ್ಪತ್ತೈದು ರೂಪಾಯಿಗೆ ರೌಂಡ್ ಆಫ್ ಮಾಡ್ತಾರೆ. ನಲವತ್ತೊಂಬತ್ತು ರೂಪಾಯಿ ಆಗಿದ್ರೆ ಅದನ್ನ ಐವತ್ತು ರೂಪಾಯಿ ರೌಂಡ್ ಆಫ್ ಮಾಡ್ತಾರೆ. ರೌಂಡ್ ಆಫ್ ಅಂದ್ರೆ ಏನು ಅಂದ್ರೆ ಈಗ ಹೆಚ್ಚುವರಿಯಾಗಿ ಒಂದು ಚಿಲ್ಲರೆ ಇರೋದಿಲ್ಲ ಕೊಡೋದಕ್ಕೆ. ಅವಾಗ ಏನ್ ಮಾಡ್ತಾರೆ ಕಂಡಕ್ಟರ್ ಅವರು, ತಮ್ಮ ಒಂದು ಟಿಕೆಟ್ ಒಂದೂರ ಒಂದ್ ರೂಪಾಯಿ ಇದ್ರೆ ಅದಕ್ಕೆ ಒಂದೂರ ಐದು ರೂಪಾಯಿ ಅಂತ ರೌಂಡ್ ಆಫ್ ಮಾಡಿ ಗ್ರಾಹಕರ ಹತ್ರ ನೂರ ಐದು ರೂಪಾಯಿ ಕಲೆಕ್ಟ್ ಮಾಡ್ತಾರೆ. ಈ ತರ ಒಂದು ರೌಂಡ್ ಆಫ್ ಸಿಸ್ಟಮ್ ಇತ್ತು ಕೆ ಎಸ್ ಆರ್ ಟಿ ಸಿಯಲ್ಲಿ. ಈಗ ಅದನ್ನ ತೆಗೆದು ಹಾಕಲಾಗಿದೆ. ನಲವತ್ತಾರು ರೂಪಾಯಿ ಅದನ್ನ ಐವತ್ತು ರೂಪಾಯಿ ಮಾಡಿದ್ದಾರೆ. ನೀವು ಸ್ಕ್ರೀನ್ ಮೇಲೆ ಆ ಒಂದು ಟಿಕೆಟ್ ಫೋಟೋ ಕೂಡ ನೋಡ್ತಿರ್ಬೋದು. ಈ ತರ ಮಾಡಿದ್ದಕ್ಕೆ ಜನರು ಆಕ್ರೋಶ ವ್ಯಕ್ತಪಡಿಸಿದ್ರು, ಇದು ತಪ್ಪು ಅಂತ ಹೇಳಲಾಗಿತ್ತು. ಮೊದಲಿಗೆ ಮಹಿಳೆಯರಿಗೆ ಉಚಿತವಾಗಿ ಕೊಡ್ತಾ ಇದ್ದಾರೆ, ಅದರಲ್ಲೂ ಟಿಕೆಟ್ ದರವು ಕೂಡ ಜಾಸ್ತಿ ಆಗಿದೆ, ಅದರಲ್ಲೂ ಇದು ರೌಂಡ್ ಆಫ್ ಬೇರೆ. ಹೀಗಾಗಿ ರೌಂಡ್ ಆಫ್ ನ ತೆಗೆದು ಹಾಕ್ಬೇಕು ಅಂತ ಇತ್ತು. ಸರ್ಕಾರ ಈಗ ರೌಂಡ್ ಆಫ್ ಸಿಸ್ಟಮ್ ಅನ್ನ ತೆಗೆದು ಹಾಕಿದೆ. ಎಷ್ಟು ಟಿಕೆಟ್ ಇರುತ್ತೆ ಅಷ್ಟೇ ಕಲೆಕ್ಟ್ ಮಾಡಬೇಕು ಅಂತ ರೂಲ್ಸ್ ಜಾರಿ ಮಾಡಲಾಗಿದೆ. ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬಹುದು. ಮತ್ತೆ ಗೆಳೆಯರೆ, ನಮ್ಮ ಕರ್ನಾಟಕದಲ್ಲಿ ಭಾರಿ ಮಳೆ ಆಗಲಿದೆ ಎಂಬುವ ಮಾಹಿತಿ ಬಂದಿದೆ. ಹೌದು, ಹವಾಮಾನ ಇಲಾಖೆಯಿಂದ ಬಂದಿರೋ ಮಾಹಿತಿ. ಮೊದಲಿಗೆ ಹೇಳೋದಾದ್ರೆ ದಿಢೀರನೆ ವಾಯುಭಾರ ಕುಸಿತ ಕಂಡಿರೋದ್ರಿಂದ ಜುಲೈ ಹತ್ತರವರೆಗೂ ಭಾರಿ ಮಳೆ ಆಗಲಿದೆ, ಬಿರುಗಾಳಿ ಸಮೇತ ಭರ್ಜರಿ ಮಳೆ ಆಗಲಿದೆ ಅಂತ ಹೇಳ್ಬಹುದು. ಅರಬ್ಬಿ ಸಮುದ್ರದಲ್ಲಿ ಮೇಲ್ಮೈ ಸುಳುಗಾಳಿ ಇರುವ ಹಿನ್ನೆಲೆ ನಮ್ಮ ಕರ್ನಾಟಕ ರಾಜ್ಯದ ಕರಾವಳಿ ಜಿಲ್ಲೆಗಳಲ್ಲಿ ಜುಲೈ ಹತ್ತರವರೆಗೂ ಭರ್ಜರಿ ಮಳೆ ಆಗುವ ಸಾಧ್ಯತೆ ಇದ್ದು ಹವಾಮಾನ ಇಲಾಖೆ ಯೆಲ್ಲೋ ಅಲರ್ಟ್ ಕೂಡ ಇಲ್ಲಿ ಘೋಷಣೆ ಮಾಡಿದೆ. ಕೆಲವೊಂದು ಜಿಲ್ಲೆಗಳಲ್ಲಿ ಮತ್ತೆ ಶಾಲೆ ಕಾಲೇಜು ರಜೆ ಕಂಟಿನ್ಯೂ ಆಗ್ತಾ ಇದೆ. ಜುಲೈ ಆರು ಮತ್ತು ಏಳರಂದು ಬೆಳಗಾವಿ, ಚಿಕ್ಕಮಗಳೂರು, ಶಿವಮೊಗ್ಗ, ಕೊಡಗು, ಹಾಸನ ಜಿಲ್ಲೆಗಳಿಗೆ ಮತ್ತೆ ಯೆಲ್ಲೋ ಅಲರ್ಟ್ ನೀಡಲಾಗಿದ್ದು ಜುಲೈ ಹತ್ತರವರೆಗೂ ಕರಾವಳಿ, ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಜಿಲ್ಲೆಗಳಿಗೆ ಹೆಚ್ಚಿನ ಮಳೆ ಆಗಲಿದೆ ಅಂತ ಈಗಾಗಲೇ ಹವಾಮಾನ ಇಲಾಖೆ ಒಂದು ಮಾಹಿತಿ ಕೊಟ್ಟಿರುವಂತದ್ದು. ಈಗಾಗಲೇ ನಿಮ್ಮ ಊರಿನಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ನಿಮ್ಮ ಒಂದು ಊರಿನ ಹೆಸರನ್ನು ಕೂಡ ನಮಗೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಚಿಕ್ಕಮಗಳೂರು, ಕೊಡಗು, ಹಾಸನ, ಶಿವಮೊಗ್ಗ, ಬೆಳಗಾವಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ರಾಯಚೂರು, ಕಾರವಾರ ಸೇರಿದಂತೆ ಇತರ ಕಡೆ ಭಾರಿ ಮಳೆ ಆಗುತ್ತೆ ಜುಲೈ ಹತ್ತನೇ ತಾರೀಕಿನವರೆಗೂ ಅಂತ ಹೇಳಲಾಗಿದೆ.